ಒನ್ ಮೋರ್ ಅನ್ಬೇಕು.
ಬಹಳ ಕಿಲಾಡಿ ಅಂತ ಕಾಣಿಸುತ್ತೆ. ಈ ಮೊಟ್ಟೆ ಮಾರೋ ರತ್ನ ಬಹಳ ಕಿಲಾಡಿ ಅಂತ ಕಾಣಿಸುತ್ತೆ. ಹೆಣ್ಣಿನ ರಸಿಕತೆ ಬಲ್ಲವರೇ ಬಲ್ಲ. ಆ ಹೆಣ್ಣಿನ ಸೌಂದರ್ಯ ನೋಡ್ತಾ ಇದ್ರೆ ನೋಡ್ತಾನೆ ಇರೋಣ ಅನ್ಸುತ್ತೆ. ಅವಳ ಸಹಿಯ ಮಾತ ಕೇಳ್ತಾ ಇದ್ರೆ ಕೇಳ್ತಾನೆ ಇರೋಣ ಅನ್ಸುತ್ತೆ. ಅಲ್ಲ, ನಾನು ಊರಲ್ಲಿ ಎಂತೆಂಥವ್ರಿಗೆಲ್ಲ ದುಡ್ಡು ಕೊಟ್ಟಿದ್ದೀನಿ, ಒಬ್ಬ ಮುಂಡೆ ತವ್ವ ನನ್ನ ಮಾವ ಅಂತಾನೆ ಕರೀಲಿಲ್ಲ. ಈ ಮೊಟ್ಟೆ ಮಾರೋ ರತ್ನ ನನ್ನ ಮಾವ ಅಂತ ಕರೆದ್ಬಿಟ್ಟು ಆಲ್ಟ್ಗೆ ಟಚ್ ಮಾಡ್ಬಿಟ್ಟವಳೆ. ತಾಯಿ ನಮ್ಮವ್ವ, ಈ ಮೊಟ್ಟೆ ಮಾರೋ ರತ್ನ ನನ್ನೇ ಮದುವೆ ಆದ್ರೆ ದಿನ ದಿನ ಒಂದೊಂದೇ ಗಂತ ಗಡಿ ಹಚ್ತೀನಿ. ಈ ದೊಡ್ಡಿಯಪ್ಪ ಮಧು ಬೇರೆ ದೊಡಿತಾವು ಸಿಕ್ಬಿಟ್ಟು ಹಂದಿ ಬಾಡಿಗೆ 500 ರೂಪಾಯಿ ಇಸ್ಕೊಂಡು ದುಡ್ಡು ಇಲ್ಲ ಪಡ್ಡು ಇಲ್ಲ, ನರಗದವ್ರು ಕೆಲ್ಸಕ್ಕೆ ಹೋಯ್ತಾರೆ ಅಂದ್ಬಿಟ್ಟು ಗಣ್ಣು ಎಡ್ತವೆ ಸ್ಕೂಟರ್ ತಗೋದು, ಫೋಟೋ ತಗ್ಸ್ಕೋದು. ಲೇ ಲೇ ಮಧು, ನಾನು ಹೋಗ್ಬಿಟ್ಟು ಹೌಸ್ಕೋಯ್ತಾ ಇದೀಯಾ, ನಿಂತ್ಕೊಳ್ಳ.
ಸೀತಾ, ನನ್ನ ಕೆನ್ನೆಗೆ ಕೈ ಮಾಡಿದ ನಿನಗೆ ಆ ಚಂದ್ರುವಿನೊಂದಿಗೆ ಮದುವೆ ನಿಶ್ಚಯ. ಹಸಿಯಾದ ಗಾಯದ ಮೇಲೆ ಖಾರದ ಪುಡಿ ಎರಚಿ ನನ್ನ ರೋಷನ ನೆತ್ತಿಗೇರಿಸಿದ್ಯಾ? ನನ್ನ ರೋಮ ರೋಮಗಳಲ್ಲೂ ಸಿಡಿದೇಳುತ್ತಿದೆ ಸೇಡಿನ ಜ್ವಾಲೆ, ಆ ಸೇಡಿನ ಜ್ವಾಲೆ. ಸೀತಾ, ಹಸಿದ ಹೆಬ್ಬುಲಿ ಆರ್ಭಟಕ್ಕೆ ತತ್ತರಿಸುವ ನೀನೊಂದು ಜಿಂಕೆ. ನಿನ್ನನ್ನು ಕೊಂದು ತಿನ್ನುವುದು ಕ್ಷಣ ಮಾತ್ರ. ಸೇಡಿಗೆ ಸೇಡು, ಮುಯ್ಯಿಗೆ ಮುಯ್ಯಿ ತೀರಿಸಿಕೊಳ್ಳುವುದೇ ಈ ದೇವೇಂದ್ರನ ಸ್ಪೆಷಾಲಿಟಿ.
ತಂಗಿ ಸುಮಾ, ನಿನ್ನ ಚಿಂತೆಯಲ್ಲಿ ಕುಡಿದು ಕುಡಿದು ಕುಡುಕ್ನಾಗ್ಬಿಟ್ಟಿದ್ದೀನಮ್ಮ, ಕುಡುಕ್ನಾಗ್ಬಿಟ್ಟಿದ್ದೀನಿ.
ಶಂಕರ್.
ನಮಸ್ಕಾರ ಸರ್. ಸರ್, ನನಗೆ ಕುಡಿಯೋಕೆ ಹಣ ಬೇಕು ಸರ್, ಹಣ ಬೇಕು.
ಹಣ ನಿನಗೆ ಕುಡಿಯೋಕೆ ಹಣ ತಾನೆ? ನಿನಗೆ ಎಷ್ಟು ಬೇಕಾದ್ರೂ ಹಣ ಕೊಡ್ತೇನೆ. ನಾನ್ ಹೇಳೋ ಕೆಲ್ಸನ ನೀನ್ ಮಾಡ್ಬೇಕಷ್ಟೇ.
ಹೇಳಿ ಸರ್, ನಿಮ್ಗಾಗಿ ನನ್ನ ಪ್ರಾಣ ಒತ್ತೆ ಇಟ್ಟಾದ್ರು ನಿಮ್ ಕೆಲಸನ ಪೂರೈಸ್ತೀನಿ.
ಶಂಕರ್, ಇಂದಿನ ಈ ನಿನ್ನ ಪರಿಸ್ಥಿತಿಗೆ ಆ ಧರ್ಮಣ್ಣನೇ ಕಾರಣ. ನಿನ್ನ ತಂಗಿಯ ಶೀಲವನ್ನು ಹಾಳು ಮಾಡಿ ಅವಳ ಸಾವಿಗೆ ಕಾರಣನಾದ. ಈಗ ಧರ್ಮಣ್ಣ ಅವನ ತಂಗಿಯ ಮದುವೆನ ಅದ್ದೂರಿಯಾಗಿ ಮಾಡ್ತಾ ಇದ್ದಾನೆ. ನಿನಗೇನಾದರೂ ರೋಷ ದ್ವೇಷ ಸೇಡು ಅಂತ ಇದ್ರೆ ಅವನ ತಂಗಿಯನ್ನ ನೀನು ಕೂಡ ಶೀಲಹರಣ ಮಾಡ್ಬೇಕು.
ಹೌದು ಸರ್,
ಅವನು ಕೂಡ ನಿನ್ನಾಗೆ ನರಳಿ ನರಳಿ ಸಾಯ್ಬೇಕು.
ಹೌದು ಸರ್, ಸರಿಯಾದ ಐಡಿಯಾನೇ ಕೊಟ್ರಿ. ಇವತ್ತು ಅವಳ ಶೀಲಾನ ಹಾಳು ಮಾಡಿ ಅವಳನ್ನ ಎಂದ್ಲು ಮಾಡಿ ಬಿಸಾಕಿ ಅವಳನ್ನ ನಾನೇ ನಿಮ್ ಬೆಡ್ರೂಮ್ ತಂದು ಬಿಸಾಕ್ತೀನಿ.
ಗುಡ್. ನೋಡು, ಅದಕ್ಕಿಂತ ಮುಂಚೆ ಈ ದೇವೇಂದ್ರ ನಿನಗೆ ಸಣ್ಣದೊಂದು ಪಾರ್ಟಿ ಕೊಡ್ತೀನಿ. ಈ ಪಾರ್ಟಿ ಮುಗಿಸ್ಕೊಂಡು ಅವಳನ್ನ ಎತ್ತಾಕೊಂಡ್ ಬಾ, ನಿನ್ಗೆ ನಾನು ಅದ್ದೂರಿ ಪಾರ್ಟಿ ಕೊಡ್ತೀನಿ. ಶಂಕರ್, ಸ್ವಲ್ಪ ಹೊತ್ತಿಲ್ ಕೂತ್ಕೊಂಡು ಎಂಜಾಯ್ ಮಾಡು.
ತುಂಬಾ thanks sir. ಬೇಡಿ ಬೇಡಿ.
The perfect gift for your loved ones.
Shankar.
Where is Milky?
Thanks sir.
Milky.